Hi friends, welcome back to my channel. ನಾನು ಮಾಣಿಕ್ಯ. ಇವತ್ತು ನಾನು ನಮ್ಮ ಮನೆ ದೇವರು ಬಸವೇಶ್ವರ ಸ್ವಾಮಿ, ಬಸವೇಶ್ವರ ಟೆಂಪಲಲ್ಲಿ ಏನೆಲ್ಲ ಕಾರ್ತಿಕ ಸೋಮವಾರದ ಲಾಸ್ಟ್ನೇ ಪೂಜೆ ಏನೇನೆಲ್ಲ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ. ಮೊದಲಿಗೆ ದೇವ್ರ ಉತ್ಸವ ಎಲ್ಲ ನಡೀತು. ದೇವ್ರ ಉತ್ಸವ ನಾನು ಯಾವಾಗಲೂ ಅಷ್ಟೇ ಜಾಸ್ತಿ ನೈಟ್ ಹೋಗಿರಲಿಲ್ಲ ನಾನು. ಈ ಸಲ ನಾನು ನೈಟ್ ಹೋದೆ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿತ್ತು. ಅಲ್ಲಿ ದೀಪೋತ್ಸವ ಮತ್ತು ಈ ಥರ ದೇವ್ರುತ್ಸವ ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು ನೋಡೋದಕ್ಕೆ. ಇವಾಗ ಊರಲ್ಲೆಲ್ಲ ಉತ್ಸವ ಮಾಡಿಕೊಂಡು ಇವಾಗ ದೇವಸ್ಥಾನದೊಳಗಡೆಗೆ ಬರ್ತಿದ್ದಾರೆ ಎಲ್ರೂ. ಪೂಜೆ ಅಲ್ಲಿ ಹೊಳೆ ಹತ್ರ ಎಲ್ಲ ಹೋಗಿ ಪೂಜೆ ಮಾಡಿಕೊಂಡು ಇವಾಗ ದೇವಸ್ಥಾನದೊಳಗಡೆ ಬರ್ತಾಯಿದ್ದಾರೆ. ಮತ್ತು ಇಲ್ಲೆಲ್ಲ ದೇವಸ್ಥಾನ ಸುತ್ತ ಎಲ್ಲ ಈ ಥರ ಐತೆ ನೇಚರು, ತುಂಬ ಚೆನ್ನಾಗಿದೆ ನೋಡಿ. ಇದು ಟೆಂಪಲ್ ಔಟ್ಲುಕ್ ಇದು. ಈ ಟೆಂಪಲ್ ಎಲ್ಲಿರೋದು ಅಂದರೆ ಮಂಡ್ಯದ ಪಕ್ಕ ಲಾಳನಕೆರೆ ಅಂತ ಅಲ್ಲಿ ಬರೋದು ಈ ಟೆಂಪಲ್ಲು. ನಾವು ಇಷ್ಟು ದಿನ ದೇವಸ್ಥಾನಕ್ಕೆ ಬಂದರೆ ಮಾರ್ನಿಂಗ್ ಬಂದು ಪೂಜೆ ಮಾಡಿಸ್ಕೊಂಡು ಹೊರ್ಟೋಗ್ತಿದ್ವಿ. ಈ ಸಲ ನೈಟ್ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಯಾಕಂದರೆ ನನ್ನ ಮಗ ಈ ಸಲ ಫಸ್ಟ್ PU ಆಗಿರೋದ್ರಿಂದ ನಮಗೆ ಅವ್ನು ಕಾಲೇಜ್ಗೆ ಹೊರ್ಟೋಗ್ತಾನೆ, ಮಾರ್ನಿಂಗ್ ಬರೋಕ್ಕಾಗಲ್ಲ. ಮಂಡೇ ಬರಬೇಕಲ್ವ ಪೂಜೆಗೆ ಕಾರ್ತಿಕ ಮಾಸದಲ್ಲಿ, ಹಂಗಾಗಿ ಅವ್ನು ಬರೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಅವ್ನು ಕಾಲೇಜೆಲ್ಲ ಮುಗಿದ್ಮೇಲೆ ನೈಟ್ ಬಂದ್ವಿ ಈ ಸಲ. ಆದರೂ ಒಂಥರ ಚೆನ್ನಾಗಿತ್ತು ನೈಟ್ ಬಂದಿದ್ದು. ಅಲ್ಲಿ ಲೈಟಿಂಗ್ಸ್ ಎಲ್ಲ, ಟೆಂಪಲ್ ನೋಡೋದಕ್ಕಂತೂ ತುಂಬಾ ಖುಷಿ ಆಗ್ತಿತ್ತು, ತುಂಬಾ ಸಖತ್ತಾಗಿ ಕಾಣಿಸ್ತಿತ್ತು ಟೆಂಪಲ್ ಮಾತ್ರ. ಇವಾಗ ದೇವ್ರಿಗೆ ಮಂಗಳಾರತಿ ಮಾಡ್ತಾ ಇದ್ದಾರೆ. ಮಂಗಳಾರತಿ ಮತ್ತು ಪಂಜ ಸೇವೆ ಇದೆಲ್ಲನೂ ಮುಗಿಸ್ಕೊಂಡು ದೇವ್ರನ್ನ ಮತ್ತೆ ಒಳಗಡೆ ತಗೊಂಡೋಗಿ ಮತ್ತೆ ಕೂರಿಸ್ತಾರೆ ದೇವ್ರನ್ನ. ಚೆನ್ನಾಗಿ ಮಾಡಿದ್ರು ಮಾತ್ರ ಪೂಜೆ ಎಲ್ಲ. ಅಲ್ಲೆಲ್ಲ ದೀಪೋತ್ಸವ ಎಲ್ಲ ತುಂಬ ಇಷ್ಟ ಆಯಿತು. ನಾನು ಸುಮಾರು ಸಲ ಅನ್ಕೋತಾ ಇದ್ದೆ ದೇವಸ್ಥಾನಕ್ಕೆ ನೈಟ್ ಹೋಗಬೇಕು ಅಂತ, ಆದರೆ ಆಗ್ತಾನೆ ಇರಲಿಲ್ಲ. ಮಾರ್ನಿಂಗ್ ಹೋಗಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ಬಿಡ್ತಿದ್ವಿ. ಈ ಸಲ ಒಂದು ರೀತಿಲಿ ನಾವು ನೈಟ್ ಹೋಗಿದ್ದು ತುಂಬ ಖುಷಿ ಆಯಿತು ಅನ್ನಿಸ್ತಾಯಿತ್ತು. ಅಲ್ಲೆಲ್ಲ ಜನ ಸೇರಿದರು, ತುಂಬಾ ಜನ ಸೇರಿದರು. ಅಂದರೆ ಲಾಸ್ಟ್ ಪೂಜೆ ಅಲ್ವಾ ಕಾರ್ತಿಕ ಸೋಮವಾರದ್ದು, ಹಂಗಾಗಿ ತುಂಬ ಜನ ಇದ್ದರು. ಏನೋ ಒಂಥರ ಈ ಸಲ ದೇವಸ್ಥಾನ ನೋಡ್ತಾ ಇದ್ದರೆ ತುಂಬ ಖುಷಿ ಆಗ್ತಿತ್ತು. ಆಮೇಲೆ ಒಂಥರ ಮನ್ಸಿಗೆ ಸಮಾಧಾನ ದೇವಸ್ಥಾನಗಳಿಗೆ ಬಂದರೆ. ಅದರಲ್ಲೂ ನಮ್ಮನೆ ದೇವರು ಅಂದ್ರಂತೂ ತುಂಬಾ ಖುಷಿ ಆಗುತ್ತೆ. ಅದನ್ನು ಆ ಖುಷಿನ ಹೇಳ್ಕೊಳ್ಳೋಕ್ಕೆ ಆಗಲ್ಲ. ಮತ್ತು ಇವಾಗ ಲಾಸ್ಟಲ್ಲಿ ಪಂಚ ಸೇವೆ ಮಾಡಿದ್ರು ದೇವ್ರಿಗೆ.
ನೋಡಿ, ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ನೈಟ್ ಊಟಕ್ಕೆ ಅಂತ. ಅಲ್ಲಿ ಹೆಂಗೆ ಅಂತ ಅಂದರೆ, ಇವಾಗ ಸೋಮವಾರ ದೀಪೋತ್ಸವ ಇರುತ್ತೆ, ಕಾರ್ತಿಕ ಮಾಸ ಪ್ರತಿ ಸೋಮವಾರನೂ. ಆ ಥರ ದೀಪೋತ್ಸವ ಎಲ್ಲ ಮಾಡಿಕೊಂಡು ಮತ್ತು ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ಟೇ ಯಾರ್ಯಾರು ಇರ್ತಾರೆ ಅವ್ರಿಗೆಲ್ಲ ಇಲ್ಲಿ ಅಡುಗೆ ಮಾಡ್ಕೊಂಡು ಈ ಥರ ಊಟ ಮಾಡ್ತಾರೆ. ಮತ್ತು ನೋಡಿ, ಸುತ್ತ ಎಷ್ಟು ಚೆನ್ನಾಗಿದೆ ವಾತಾವರಣ ಎಲ್ಲ. ಮತ್ತು ಅಲ್ಲಿ ದೇವಸ್ಥಾನದ ಮುಂದೆ ಎಲ್ಲ ದೀಪಗಳೆಲ್ಲ ಹಚ್ಚಿದ್ವಿ, ಚೆನ್ನಾಗಿತ್ತು ನೋಡೋದಕ್ಕೆ. ಆ ದೀಪಗಳು ಮತ್ತು ಆ ಲೈಟಿಂಗ್ಸು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಎಷ್ಟು ನೀಟಾಗಿ ಅಲ್ಲೆಲ್ಲನೂ ಒಂದು ದೇವ್ರ ಮುಂದೆ, ಅಂದರೆ ದೇವಸ್ಥಾನದ ಮುಂದೆ ಒಂದು ದೀಪದ್ದು ಈ ಥರ ಡಿಸೈನಾಗಿ ಇಟ್ಟಿದ್ದಾರೆ. ಅಲ್ಲೆಲ್ಲನೂ ತುದಿಲಿ ದೀಪ ಹಚ್ಚಿ ಹಚ್ಚಿ ಇಟ್ಟರೆ ತುಂಬಾ ನೋಡೋಕೆ ಸಖತ್ತಾಗಿ ಕಾಣಿಸ್ತಾ ಇತ್ತು. ನಾನು ದೀಪ ಹಚ್ಚಿದೆ. ಅಲ್ಲಿ ಎಲ್ಲೆಲ್ಲಿ ಗ್ಯಾಪ್ ಇತ್ತು ಅಲ್ಲೆಲ್ಲ ದೀಪ ಹಚ್ಚಿದೆ. ದೀಪ ಹಚ್ಚಿದ ಮೇಲೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿದ್ವಿ. ಮಾಡಿಸ್ಬಿಟ್ಟು ಅಷ್ಟೊತ್ತಿಗೆಲ್ಲನೂ ದೇವ್ರು ತಂದು ಮತ್ತು ಎಲ್ಲ ಅಲ್ಲೆಲ್ಲ ಅಲಂಕಾರ ಮಾಡಿ ಎಲ್ಲನೂ ಪೂಜೆ ಮಾಡಿದರು. ಅಷ್ಟೊತ್ತಿಗೆ ನಾನು ದೀಪ ಹಚ್ಚೋ ಅಷ್ಟೊತ್ತಿಗೆಲ್ಲ ಆಗಿತ್ತು. ಹೋಗಿ ಆಮೇಲೆ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ಬಂದ್ವಿ. ಇದು ದೇವಸ್ಥಾನ ಸುತ್ತ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಅಲ್ಲೆಲ್ಲ ಪೇಂಟಿಂಗ್ ಮಾಡಿರೋದು ಮತ್ತು ಅದೆಲ್ಲ ಆರ್ಚ್ ಎಲ್ಲ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಅದನ್ನು ವಿಡಿಯೋ ಮಾಡಿದೆ. ನೋಡಿ, ಸೈಡಲ್ಲೆಲ್ಲ ಲೈಟಿಂಗ್ಸ್ ಎಲ್ಲನೂ ಎಷ್ಟು ಚೆನ್ನಾಗಿದೆ. ಅಲ್ಲೆಲ್ಲ ಸೈಡಲ್ಲೆಲ್ಲ ಗಿಡಗಳೆಲ್ಲ ಹಾಕಿದ್ರು, ನೋಡೋದಕ್ಕೂ ಚೆನ್ನಾಗಿತ್ತು. ತುಂಬಾ ದೊಡ್ಡದಾಗಿದೆ ದೇವಸ್ಥಾನ ನೋಡೋದಕ್ಕೆ. ಮತ್ತು ದೇವಸ್ಥಾನ ಸುತ್ತಲೂ ಎಷ್ಟು ಜಾಗ ಇದೆ ಅಂದರೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಅಷ್ಟು ಜಾಗಕ್ಕೂ ಈ ಥರ ಎಲ್ಲ ಗಿಡಗಳೆಲ್ಲ ಹಾಕಿದ್ದಾರೆ. ಚೆನ್ನಾಗಿದೆ ಸುತ್ತಲೂ ದೇವಸ್ಥಾನ ಸುತ್ತ. ಮತ್ತು ಅಲ್ಲೆಲ್ಲನೂ ಅಷ್ಟೇ ಸ್ಟೇ ಆಗೋರೆಲ್ಲನೂ ಸ್ಟೇ ಆಗ್ತಾರೆ ದೇವಸ್ಥಾನದಲ್ಲೇ. ದೇವಸ್ಥಾನ ಸುತ್ತ ತುಂಬಾ ದೊಡ್ಡದಾಗಿದೆ. ಅಂದರೆ ಆ ಗರ್ಭಗುಡಿ ಸುತ್ತಲೂ ಸ್ವಲ್ಪ ಕಾಂಪೌಂಡ್ ಥರ ಇದು ಮಾಡಿ ಗ್ರಿಲ್ಸ್ ಎಲ್ಲ ಹಾಕಿ ಅದರೊಳಗಡೆ ತುಂಬ ಜನ ಸ್ಟೇ ಆಗ್ಬೋದು, ಅಲ್ಲಿ ನೈಟು ಉಳ್ಕೋತೀವಿ ಅನ್ನೋರು. ದೇವಸ್ಥಾನದ ಒಳಗಡೆ ನಾನು ಮತ್ತೆ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ನಾನು ಅದೊಂದು ಮಿಸ್ ಮಾಡಿಕೊಂಡೆ. ಆಮೇಲೆ ಅನ್ನಿಸ್ತಾಯಿತ್ತು, ಅಯ್ಯೋ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಬೇಕಿತ್ತು ಅಂತ. ಆಮೇಲೆ ಇನ್ನೂ ಒಂದೇನೆಂದರೆ ಅಲ್ಲಿ ರಶ್ ಇತ್ತು ದೇವಸ್ಥಾನದೊಳಗಡೆ, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಸ್ವಲ್ಪ. ಆಮೇಲೆ ಇಲ್ಲಿ ದೇವಸ್ಥಾನದ ಮೇಲ್ಗಡೆ ಬಸವೇಶ್ವರ ಸ್ಟ್ಯಾಚು ಇದೆ, ಅದು ಅಷ್ಟೇ ತುಂಬ ಚೆನ್ನಾಗಿದೆ ಸ್ಟ್ಯಾಚುನು. ಫ್ರೆಂಡ್ಸ್, ಇದಿಷ್ಟು ಕಾರ್ತಿಕ ಸೋಮವಾರದ ಲಾಸ್ಟ್ನೇ ಪೂಜೆದು ವಿಡಿಯೋ ಆಗಿತ್ತು. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.